ಜೀವನದಲ್ಲಿ ಅದೆಷ್ಟು ಪೀಪಲ್ ರ್ಯಾಂಡಮ್ ಆಗಿ ಮೀಟ್ ಮಾಡ್ತಿರ್ತೀವಲ್ವಾ? ಅದೇನೋ ಇವತ್ತು ನನ್ನ ಲೈಫಲ್ಲಿ ಒಂದು ಆಯಿತು. ಅದು ಹೇಳ್ತಾರಲ್ಲ, you want peace of mind, you want clarity, you meet a stranger ಅಂತ. ಅದು ಏನರ್ಥ ಅಂತ ಹೇಳಿದ್ರೆ, ಇವಾಗ ನಮ್ಮ ಮೈಂಡ್ ಕನ್ಫ್ಯೂಷನಲ್ಲಿ ಇದೆಯೋ ಅಥವಾ ನಮ್ದೇನೋ ಕ್ಲಾರಿಟಿ ಇಲ್ಲ, ಮೈಂಡ್ ತುಂಬ ಒಂಥರ ಯಪ್ಪ ಒಂದು ಕನ್ಫ್ಯೂಷನಲ್ಲಿ ಇದ್ದಂಗಿದ್ದಾಗ ಯಾರೋ ಒಂದು ಹೊರ ವ್ಯಕ್ತಿನ, ಒಂದು ರ್ಯಾಂಡಮ್ ವ್ಯಕ್ತಿನ ಹೋಗಿ ಮಾತಾಡ್ಸಿ ನೋಡಿ, ನಿಮ್ಮ ಮೈಂಡಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲಾದರೂ ಹೊರ ಪ್ರದೇಶ ಟ್ರಾವೆಲಿಂಗಿಗೆ ಹೋಗಿ ಅಂತೆಲ್ಲ ಹೇಳ್ತಾರಲ್ವ. ಸೊ ಆ ಥರ ಇವತ್ತು ನನ್ನ ಲೈಫಲ್ಲಿ ಒಂದು ಕ್ರೇಜಿ ಆದ ಒಂದು ವಿಷಯ ನಡೀತು. ಮೇ ಬಿ ನಾನು ನನ್ನ ಮಿಡ್ ಟ್ವೆಂಟೀಸಲ್ಲಿ ಇರೋದ್ರಿಂದ ಏನೋ ಮನೇಲಿ ಸಾಕಷ್ಟು ಮದುವೆ ಪ್ರೆಷರ್ಗಳು ಇರಬೇಕಾದಲ್ಲಿ ಕೂಡ ಇವತ್ತು ರ್ಯಾಂಡಮ್ ಆಗಿ ಒಂದು ಲೇಡಿನ ನಾನು ಮೆಟ್ರೋ ಹತ್ರ ನೋಡಿದೆ. ಸೊ ಅವರು ನನ್ನ ಹತ್ರ ಒಂದು 4 ಪ್ರಶ್ನೆಗಳನ್ನ ನನ್ನ ಹತ್ರ ಇವತ್ತು ಕೇಳಿದ್ರು. 4 ಪ್ರಶ್ನೆ, ಮೇ ಬಿ ಅವ್ರು ಕೇಳಿದ ಪ್ರಶ್ನೆಗಳು ತುಂಬ ಸಿಂಪಲ್ ಆಗಿ ಅನಿಸ್ತು ನನಗೆ. ಬಟ್ ಎಲ್ಲೋ ಒಂದ್ ಕಡೆ ಅಲ್ಲ, ಇದು ಸಿಂಪಲ್ ಪ್ರಶ್ನೆ ಅಲ್ಲ, ಈ ಪ್ರಶ್ನೆಯಲ್ಲಿ ತುಂಬ ದೀರ್ಘ ಆಲೋಚನೆ ಮಾಡಕ್ ತುಂಬಾ ವಿಷಯಗಳಿದೆ ಅಂತ ಅನಿಸ್ತು. ಸೊ ಏನಪ್ಪಾ ಆ ಕ್ವೆಶನ್ಸ್ ಅಂತ ಕೇಳಿದಲ್ಲಿ ನನ್ನಲ್ಲಿ ಅವ್ರು ಕೇಳಿದಂತಹ ಕ್ವೆಶನ್ಸ್ಗಳನ್ನ ನಾನು ನಿಮ್ಮ ಹತ್ರನೂ ಹೇಳ್ತೀನಿ. ಸೊ ಅವ್ರು ನನ್ನ ಹತ್ರ ಹೇಳಿದ್ದು ಇಷ್ಟೇ, ಈ 4 ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಆನ್ಸರ್ ಇದ್ದಲ್ಲಿ ಡೆಫಿನೆಟ್ ಆಗಿ ಹೇಳ್ತೀನಿ ಅಮ್ಮ, ಆ ಹುಡುಗ is a right person for you ಅಂತ. ಸೊ ತಡ ಮಾಡದೆ ಅದು ಏನೇನು ಪ್ರಶ್ನೆಗಳಂತ ನಿಮ್ಗೆ ಹೇಳ್ತೀನಿ. ಅವ್ರು ಹೇಳಿದಂತಹ ಮೊದಲನೇ ಪ್ರಶ್ನೆ, can you tell him or her everything in your heart without any second thought ಅಂತ. ಇದಕ್ಕರ್ಥ, ನಿನ್ ಮನ್ಸಲ್ಲಿ ಯಾವುದೇ ಚಿಂತೆ ಇಲ್ದೇನೆ ನಿನ್ ಮನ್ಸಲ್ಲಿ ಏನ್ ಅನ್ನಿಸ್ತಾ ಇದೆ ಆ ಹುಡುಗನ ಹತ್ರನೂ ಆ ಹುಡುಗಿ ಹತ್ರನೂ ಏನು ಸೆಕೆಂಡ್ ಥಾಟ್ ಇಲ್ಲದೆ ನಿನ್ ಮನ್ಸಲ್ಲಿ ಇದ್ದ ಹಾಗೆ ಆ ವಿಷಯಗಳನ್ನ ಆ ಹುಡುಗಿ ಹತ್ರ ಅಥವಾ ಆ ಹುಡುಗನ ಹತ್ರ ನಿನ್ನಿಂದ ಹೇಳಕ್ ಆಗ್ತಾ ಇದೆಯಾ ಅಂತ. ಆಕ್ಚುಲಿ ಇದು ಕ್ವಶನ್ ಸ್ವಲ್ಪ ಡೀಪ್ ಅಲ್ವಾ? ಕೆಲವೊಮ್ಮೆ ನಾವು ಥಿಂಕ್ ಮಾಡ್ತೀವಿ, ಅಯ್ಯೋ ಈ ವಿಷಯ ಅವನ ಹತ್ರ ಹೇಳ್ಬೋದಾ, ಅವನೇನ್ ಥಿಂಕ್ ಮಾಡ್ತಾನೆ, ಅಯ್ಯೋ ಅವ್ನು ತಪ್ಪು ತಿಳ್ಕೊಂಡ್ರೆ ಏನ್ ಮಾಡೋದು, ಅಯ್ಯೋ ಆ ಥರ ಒಂದು ಥಿಂಕಿಂಗ್ ಬರುತ್ತೆ. ಬಟ್ ನನಗೆ ಈ ಪ್ರಶ್ನೆ ತುಂಬ ಮಂದಿ ಹತ್ರ ಮಾತಾಡಕ್ ಹೋಗ್ಬೇಕಾದ್ರೆ ನಾನು ತುಂಬ ಸತಿ ಥಿಂಕ್ ಮಾಡಿದ್ದು ಇದೆ. ಆಮೇಲೆ ಅವ್ರು ಕೇಳಿದಂತಹ ಎರಡನೇ ವಿಷಯ, is he or she kind to you ಅಂತ. ಅದಕ್ಕರ್ಥ ಆ ಹುಡುಗಿನೋ ಅಥವಾ ಹುಡುಗಿನೋ ನಿಮ್ ಜೊತೆ ತುಂಬ ಪ್ರೀತಿಯಿಂದ ಇದ್ದಾರಾ, ಅಲ್ಲ ನೀನ್ ಏನೇ ಮಾಡಿದ್ರು ಅದನ್ನ ತಾಳ್ಮೆಯಿಂದ ನೋಡ್ತಾರಾ ಅಂತ ಹೇಳೋದೊಂದು ಅರ್ಥ. ಕೆಲವೊಂದ್ಸರಿ ನಾವು ನಂಗೆ ಆ ತಾಳ್ಮೆ ಕೆಲವೊಂದ್ಸತಿ ಇರಲ್ವಾ ಅಲ್ವಾ? ಮನೇಲಿ ಏನೇ ಮಾತಾಡಿದ್ರು ಅಯ್ಯೋ ಇರಮ್ಮ, ಅಯ್ಯೋ ಇರಪ್ಪ ಅಂತ ಹೇಳಿ ಒಂದ್ ಪಾಯಿಂಟಲ್ಲಿ ಹೇಳ್ಬಿಡ್ತೀವಿ. ಆದ್ರೆ ಆ ಹುಡುಗ ಎಲ್ಲಾ ಪರಿಸ್ಥಿತಿಯಲ್ಲೂ ಆ ಪ್ರೀತಿಯಿಂದ ನಿಮ್ಮನ್ನ ನೋಡ್ತಾ ಇದ್ದಾರಾ ಅಂತ ಹೇಳೋದು ದೊಡ್ಡ ಪ್ರಶ್ನೆ ಅಲ್ವಾ? ಹಾಗೆ ಮೂರನೇ ಕ್ವೆಶನ್ ಅವ್ರು ಕೇಳಿದ್ರು, does he or she help you to become the best version of yourself ಅಂತ. ಇದು ಆಕ್ಚುಲಿ ತುಂಬಾ ಮೀನಿಂಗ್ ಇರುವಂತಹ ಕ್ವೆಶನ್. ಏನಂತ ಹೇಳಿದ್ರೆ, ಆ ವ್ಯಕ್ತಿ ಜೊತೆ ನೀವಿರ್ಬೇಕಾದ್ರೆ ನಿಮ್ಮಲ್ಲಿರುವಂತಹ ಒಂದು ಅಥವಾ ನಿಮ್ಮನ್ನೇ ಒಂದು ಬೆಟರ್ ವ್ಯಕ್ತಿಯಾಗಿ ಆ ಪರ್ಸನ್ ಜೊತೆ ಇರ್ಬೇಕಾದ್ರೆ ನಿಮ್ಗೆ ಅನ್ನಿಸ್ತಾ ಇದೆಯಾ ಅಂತ ಹೇಳೋ ಒಂದು ಕ್ವೆಶನ್. ಫಸ್ಟ್ ಪ್ರೀತಿ ಮಾಡ್ಬೇಕಂತ ಹೇಳಿದ್ರೆ ಆ ಪ್ರೀತಿಗಿರುವಂತಹ ಫಸ್ಟ್ ಮೇಜರ್ ಕ್ವೆಶನ್ಸ್ ಏನು? ನಾವು ಅವ್ರ ಜೊತೆ ಇರ್ಬೇಕಾದ್ರೆ ನಾವು ನಾವಾಗಿರ್ತೀವ, ನಾವು ನಮ್ಮನ್ನ ಇಷ್ಟಪಡ್ತೀವ? ಯಾಕೆ ಒಬ್ಬರನ್ನ ನಾವು ಪ್ರೀತಿ ಮಾಡಬೇಕಾದ್ರೆ the best quality ಆ ಆಪೋಸಿಟ್ ಪರ್ಸನ್ ನಾವು ಎಕ್ಸ್ಪೆಕ್ಟ್ ಮಾಡೋದು ಪ್ರೀತಿ ನಾವು ಅವರಲ್ಲಿ ಬೀಳೋ ಮುಂಚೆ ನಮ್ಮಲ್ಲಿ ನಾವು ಪ್ರೀತಿಗೆ ಬೀಳಬೇಕು ಅಂತ, ನಮ್ಮನ್ನು ನಾವು ಪ್ರೀತಿಸ್ಬೇಕು ಅಂತ ಹೇಳ್ತಾ. The moment you fall in love with yourself, you fall in love with others ಅಂತ ಹೇಳ್ತಾರೆ. ನಮ್ಮ ಮೇಲೆ ನಾವು ಯಾವಾಗ ಪ್ರೀತಿಗೆ ಬೀಳ್ತೀವಿ, I think ಅದೇ ಒಂದು ಬೆಸ್ಟ್ ಪೀರಿಯಡ್ ನಾವು ಲವ್ ಮಾಡೋಕ್ಕೆ ಅಂತ ಅರ್ಥ. ಸೊ 90% ಕನ್ನಡಿ ಮುಂದೆ ನಿಂತ್ರೆ ಅಯ್ಯೋ ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಥಿಂಕ್ ಮಾಡ್ತೀವಿ. ಅಯ್ಯೋ ಒಂದಿನ ಯಾರಾದ್ರೂ ನನಗೆ ತ್ರಿವೇಣಿ ಇವತ್ತು ನೀನು ಚೆನ್ನಾಗಿದ್ಯಾ ಅಂತ ಕೇಳದಲ್ಲಿ ನಾನು ನನ್ನ 120 ಸತಿ ಕ್ವಶನ್ ಮಾಡ್ಬೇಕಾದ ಪರಿಸ್ಥಿತಿ ಬರುತ್ತೆ. ಹೌದಾ, ನಿಜವಾಗ್ಲೂ ಚೆನ್ನಾಗಿದ್ದೀರಾ, ನಿಜವಾಗ್ಲೂ ಇದು ಚೆನ್ನಾಗಿದ್ಯಾ, ಆ ಥರ ನಾವು ನಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ತೇವೆ. ನಿಮ್ಮಲ್ಲಿ ಎಷ್ಟು ಮಂದಿ ಈ ಪ್ರಶ್ನೆಗಳು ನಿಮ್ಮ ಮೇಲೆ ಮಾಡ್ಕೊಂಡಿದ್ದೀರಾ? ನೀವು ಡೆಫಿನೆಟ್ ಆಗಿ ಅಟ್ಲೀಸ್ಟ್ ಒನ್ಸ್ ಆರ್ ಟ್ವೈಸ್ ನೀವು ಮಾಡೇ ಮಾಡಿರ್ತೀರಾ ಅಲ್ವಾ? ಸೊ ಯಾವೊಂದು ವ್ಯಕ್ತಿನ ನಾವು ನೋಡ್ಬೇಕಾದ್ರೆ ನಮ್ಮನ್ನ ನಾವು ಜಾಸ್ತಿ ಪ್ರೀತಿಸ್ತೀವಿ, ಮೇ ಬಿ ಅವ್ರವ್ರ is potential life partner ನಿಮಗೆ ಅಂತ ಹೇಳೋ ಒಂದು ಪ್ರಶ್ನೆ. ನಾಲ್ಕನೇದಾಗಿರೋ question, can you imagine him or her as your father, mother or ನಿಮ್ಮ ಮಕ್ಕಳಿಗೆ ತಂದೆ ತಾಯಿಯಾಗಿ ನೋಡ್ಬೋದಾ ಅಂತ. ಇದಕ್ಕೆ ಅರ್ಥ, ಆ ವ್ಯಕ್ತಿನ ನೋಡಿದ್ರೆ ನಿಮ್ಮ ಮಕ್ಕಳಿಗೆ ಈ ಹುಡುಗನೋ ಅಥವಾ ಈ ಹುಡುಗಿನೋ ಒಳ್ಳೆ ತಂದೆ ತಾಯಿ, ತಂದೆಯಾಗಿರ್ಬೋದು ಅಥವಾ ತಾಯಿಯಾಗಿರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆಯಾ ಅಂತ ಹೇಳೋ ಒಂದು ಪ್ರಶ್ನೆ. ಅದು ಇಂಪಾರ್ಟೆಂಟ್ ಅಲ್ವಾ? ನನ್ನ ಗಂಡನಾಗಿರೋದು ಬೇರೆ, ನಾಳೆ ನನ್ನ ಮಕ್ಳಿಗೆ ಅವ್ನು ಒಳ್ಳೆ ಫಾದರಾ ಅಥವಾ ನನ್ನ ಮಗುಗೆ ಅವನೊಂದು ಒಳ್ಳೆ ತಂದೆನಾ ಅಥವಾ ನನ್ನ ಮಗುಗೆ ಒಂದು ಒಳ್ಳೆ ತಾಯಿ ಅಂತ ನಾವು ಯೋಚನೆ ಮಾಡಬೇಕು. ಆ ಸಿಚುವೇಶನಲ್ಲಿ ಇಟ್ಟು ನೋಡ್ಬೇಕಾದ್ರೆ ಇದು ಕರೆಕ್ಟಾಗಿ ಬರುತ್ತಾ ಅಂತ ನಾವು ಥಿಂಕ್ ಮಾಡ್ಬೇಕಲ್ವಾ? ಸೊ ಆ್ಯಕ್ಚುಲಿ ಈ 4 ಪ್ರಶ್ನೆಗಳು ನನ್ನನ್ನು ಒಂದು ತುಂಬ ಒಂದು ವಿಯರ್ಡಾಗಿ ಫೀಲ್ ಮಾಡೋಕ್ಕೆ ಅನಿಸ್ತು. Because I think ಈ 4 ಪ್ರಶ್ನೆಗಳು ಒಂದು ವ್ಯಕ್ತಿ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ಮುಖ್ಯವಾಗಿ life partner ಅಂತ ಹೇಳಬೇಕಾದ್ರೆ ಈ ಕ್ವೆಶನ್ಸ್ ತುಂಬ ಇಂಪಾರ್ಟೆಂಟ್ ತಾನೆ. ಆ್ಯಕ್ಚುಲಿ ನನ್ನ ಪಾಸ್ಟನ್ನು ಇಟ್ಕೊಂಡೆ ಈ 4 ಕ್ವೆಶನ್ಗಳನ್ನ ನಾನು ಯೋಚನೆ ಮಾಡಿ ನೋಡಿದಾಗ ಆ ಜಾಗದಲ್ಲಿ ನಾನು ಯಾವ್ಯಾವ ವ್ಯಕ್ತಿಗಳನ್ನ ಇಟ್ಟು ನೋಡಿದೆ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ನೋಡ್ಬೇಕಾದ್ರೆ ಈ 4 ಪ್ರಶ್ನೆಗೆ ಯಾವಾಗಾದ್ರೂ ಒಂದು ಅಥವಾ ಎರಡರಲ್ಲಿ ಅವು ಸೂಟ್ ಆಗ್ತಾರೆ. ಸೊ ದೇವ್ರೇ, ಎಷ್ಟೊಂದು ಇಂಪಾರ್ಟೆಂಟ್ ಮೆಸೇಜ್ ನನ್ನ ತಲೆಗೆ ಬಿತ್ತು ಅಂತ ಅನಿಸ್ತು. I think ಲೈಫಲ್ಲಿ ನಾವು ಯಾವುದು ಫ್ಯಾಂಟಸಿಯಾಗಿ ನೋಡ್ತೀವಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ನೋಡ್ತಾ ಇದ್ದೀವಿ ಅಥವಾ ಯಾರೋ ಒಬ್ರು ಪ್ರೀತಿ ಮಾಡ್ತಿದ್ದಾರೆ, ಆ ಥರ ವಿಷಯಗಳನ್ನ ನೋಡ್ಬೇಕಾದ್ರೆ it looks very nice and it looks very cozy ಅಲ್ವಾ, ಚೆನ್ನಾಗಿದೆ ಅಲ್ವಾ ನಮಗೂ ಈ ಥರ ಇದ್ರೆ. ಬಟ್ ವಿಷಯ ಅದಲ್ಲ, ಪ್ರೀತಿ ಅಂತ ಹೇಳೋದು ಅದು ಮುಖ್ಯವಾಗಿ life partner ಅಂತ ಹೇಳೋದು ಒಂದು ಕಮಿಟ್ಮೆಂಟ್ ಇದ್ದಾಗೆ. ಇಬ್ರು ಸೇರಿ ಆ ಜರ್ನಿಯಲ್ಲಿ ನಡೆಯಬೇಕಾದ್ರೆ ಈ ಥರ ಕ್ವೆಶನ್ಸ್ಗಳು ನಮ್ಮಲ್ಲಿ ಹುಟ್ಟಬೇಕು ಅಂತ ಹೇಳೋದು ಒಂದು ಮೇನ್ ಆದಂತಹ ವಿಷಯ. ಸೊ ನನ್ಗನ್ಸಿದ್ನ ನಾನು ಈ ವಿಡಿಯೋ ಮುಖಾಂತರ ಹೇಳಿದೆ. I think ನಮ್ಮ ಲೈಫ್ ಪಾರ್ಟ್ನರ್ಗೆ ನಾವು ಕೇಳಬೇಕಾದಂತಹ ಮೇಜರ್ 4 ಕ್ವೆಶನ್ಸ್ಗಳು ಇದೆ ಅಂತ ನಾನು ಫೀಲ್ ಮಾಡ್ತೀನಿ. ಸೊ ನಿಮಗೆ ಈ ಆಡಿಯೋ ಬಗ್ಗೆ, ನಿಮ್ಮ ಆಡಿಯೋ ಸಾರಿ, ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸಿದೆ ಅದನ್ನು ನನ್ನ ಜೊತೆ ಶೇರ್ ಮಾಡಿ. ನೀವು ಕಮೆಂಟ್ ಮಾಡಿ, ಇಷ್ಟ ಆದಲ್ಲಿ ಶೇರು ಮಾಡಿ, ಕಮೆಂಟ್ ಮಾಡಿ. This is Healing Hearts by Triveni.